ಯವ್ವ ಯವ್ವ, ಮಳೆ ಜಾಸ್ತಿ ಬರ್ತೈತೆ ಕಣೆ. ಏನಾರು ಪಡ್ಡು ಗಿಡ್ಡು ಮಾಡೇ ಯವ್ವ. ಹಾಂ, ಪಡ್ಡು ಇಲ್ಲಾಂದ್ರೆ ಮಿರ್ಚಿ ಅವು ಇವು ಹಾಕೆ ಯವ್ವ. ನಂಗಂತೂ ಮಳೆ ತಡಿಯೋಕ್ಕಾಗೋಲ್ದು ನೋಡ, ಚಳಿ ಚಳಿ ಹಿಡಿಯುತ್ತೆ ಕಣೆ ಯವ್ವ. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಗಾದಿಗ್ನೂರಾಗ ವರ್ಷದ ಮೊದಲನೇ ಮಳೆ ಒಯ್ದೈತ್ರಿ. ನೆನೆ ರಾತ್ರಿನ ಒಯ್ದೈತಿ. ಅದಕ್ಕೆ ಮೊಬೈಲ್ಗೊಳಗೆ ಚಾರ್ಜರ್ ಇಲ್ರಿ, ಹಂಗೂ ಪವರ್ ಬ್ಯಾಂಕ್ ಹಾಕೊಂಡು ವಿಡಿಯೋ ಮಾಡಕತ್ತಾವಿ. ನೋಡೋಣ ಯಾವಾಗ ಕರೆಂಟ್ ಕೊಡ್ತಾನ, ಕೊಟ್ಮ್ಯಾಗ ಇನ್ನಷ್ಟು ವಿಡಿಯೋ ಮಾಡಿ ಹಾಕ್ತೀವಿ. ಯಾಕಂದ್ರೆ ಚಾರ್ಜರ್ ಪವರ್ ಬ್ಯಾಂಕಲ್ಲಿ ಒಂದೇ ಪಾಯಿಂಟ್ ಐತಿ. ನೋಡೋಣ, ಇದ್ರ ಮಾಡಾಕ್ತೀನಿ ರೀ. ಇನ್ನೂ ಒಂದು 2-3 ವಿಡಿಯೋ ಮಾಡ್ತೀನಿ ರೀ. ಒಟ್ಟ ಕರೆಂಟ್ ಕೊಟ್ಟಿಲ್ರಿ. ನೆನ್ನೆ ರಾತ್ರಿಯಿಂದನೂ ಮಳೆ ಬಡ್ದಂಗೆ ಬಡಿಯಕತ್ತೈತಿ, ಜಾಸ್ತಿ ಬರುತ್ತೈತಿ. ಏನಾದರೂ ಮಳೆ ನಿಂತ್ರ ನಾಳೆ ಇವತ್ತು ನೈಟ್ ಒಳಗೆ ಒಂದು 4 ವಿಡಿಯೋ ಮಾಡಾಕ್ತೀನಿ ರೀ. ಮಳೆ ನಿಂದ್ಲಿ ನಿಲ್ಲಿಲ್ಲ ಅನ್ಲಿ, ಕರೆಂಟ್ ಕೊಡೋಟ್ರ ಹಾಕ್ತೀನಿ ರೀ. ನಿಮ್ಗಳ ಊರಾಗ ಯಾವ್ಯಾವ ಇದೈತೆ ಕಮೆಂಟ್ ಮಾಡಿರಿ. ನಮ್ಮೂರಾಗಂತೂ ನಿನ್ನೆ ರಾತ್ರಿನ ಬಂದಿರೋದು. ಬ್ಯಾಂಗ್ಳೂರ್ ಸೈಡ್, ಮಂಡ್ಯ ಸೈಡ್, ಮೈಸೂರು ಸೈಡೆಲ್ಲ ಆಗ್ಲೇ ಒಂದು ವಾರದಿಂದ ನಾವು ಒಯ್ಯಕತ್ತೈತಂತ. ನಮ್ಮ ಅಪ್ಪಂಗೆ ಫೋನ್ ಹಾಕ್ತಾಗ್ಲೂ ಅದ ಅಂತಿದ್ರು. ನಿಮ್ಮೂರ್ ಕಡೆ ಯಾವ್ಯಾವ ಇದೈತೆ ಕಮೆಂಟ್ ಹಾಕಿ. ವರ್ಷದ ಮೊದಲನೇ ಮಳೆ. ಇದಕ್ಕೆ ಜಯಲಕ್ಷ್ಮಿ ಏನು ತಿಂದಂಗ ಉಂಡಂಗ ಹಂಗ ಕುತ್ತಿ ಅಂತೆ? ಹಾಂ, ನಿಮ್ಮ ಅವ್ವ ಅಂದಾದ್ಲ ನಮ್ಮಕ್ಕ, ಅಯ್ಯೋ ಏನು ತಿಂತಾನೆ ಇಲ್ಲ ಕಣ ನನ್ನ ಮಗಳು ಯಾಕೋ ಅಂತೇಳಿ. ಯಾಕ ಹೊಟ್ಟೆ ಕೂಟ ಸೇರೋಲ್ತೆ? ಓ ಹೊರಕ್ಕೆ ಹೋದ್ಲಲ್ವ, ನನ್ಗೆ ಗೊಟ್ಟ ಅರ್ಥನ ಆಗಲಿಲ್ಲ ನೋಡ. ಹ್ಞೂ, ಆಕಿನೂ ಛತ್ರಿ ಹಿಡ್ಕೊಂಡು ಹೋದ್ಲು. ಹ್ಞೂ, ಏನೆಲ್ಲ ಒಂದೇ ಕಲರ್ ಛತ್ರಿ ತಕೊಂಬಿಟ್ಟಿರಿ, ಬೇರೆ ಬೇರೆ ತಕಬೇಕಪ್ಪ. ಏ ಊರಾಗ ಬಂದಿದ್ರ ಮೊನ್ನೆ ಮೊನ್ನೆ ಛತ್ರಿ ಮಾರ್ಕೊಂಡು, ಮಳೆ ಬರುತ್ತೆ ಅಂದ್ಬಿಟ್ಟು ಒಂದು ವಾರ ಮಳೆ ಬರುತ್ತೆ ಅಂತ ಹಾಕಿದ್ರಲ್ಲ ಎಲ್ಲ ಫೋನಾಗ ಟಿವಿಯಾಗ ಎಲ್ಲ. ಅವಾಗ ನಿಮ್ಮ ಅಕ್ಕ ನಿಮ್ಮವ್ವ ನೋಡಿ ತೆಗೆದಿಟ್ಟಿದ್ಲು 2 ಛತ್ರಿ. ಅದಕ್ಕೆ ನಾನು ತಗೊಂಡು ಹೋಗಿದ್ದೆ ಕಣ. ಹ್ಞೂ, ದಡ್ಡಿಗೆ ಹೋಗ್ಬೇಕು ಅಂದ್ಬಿಟ್ಟು ತಗೊಂಡು ಹೋಗಿದ್ದೆ. ಇಲ್ಲಂತೂ ಬಾತ್ರೂಮ್ ಇಲ್ಲ, ಸುಮ್ಮನೆ ದಡ್ಡಿ ಯಾಕೆ ಹೋಗ್ಬೇಕಂದ್ರೆ ಹೋಗ್ಬೇಕಲ್ಲ, ಅದಕ್ಕೆ ತಗೋ ಹೋಗಿದ್ದೆ ಕಣ. ಚಿಕ್ಕವ ಚಿಕ್ಕವ ಅವ್ವಂಗೆ ಹೇಳೆ, ಇಲ್ಲಾಂದ್ರೆ ಅವಳಿಗೆ ಹೇಳೆ, ಪಕೋಡ ಏನಾರು ಮಾಡು ಅಂದ್ಬಿಟ್ಟು ಮಳೆ ಬರಕತ್ತೈತಿ, ಚಳಿ ಚಳಿ ಹಿಡಿತೈತಿ, ಪಕೋಡ ಮಾಡ್ತಾಳ. ಹ್ಞೂ ಸರಿ, ಒಟ್ಟ ಹೇಳ್ತೀನಿ ತಗ. ಹಾಂ, ಪಕೋಡ ಮಾಡಂತೇಳಿ ಹೇಳ್ತೀನಿ. ಹಾಂ, ಮಾಡಾಕ್ತಾಳೆ. ನೆನೆ ಕೂಲಿ ರೊಕ್ಕ ಬಂದಿರ್ಬೇಕೇನೋ ನಿಮ್ಮ ಅವ್ವ ತಂದಿದ್ಲು. ಇನ್ನು ಒಂದು ವಾರ ಕೂಲಿ ಇಲ್ಲ. ಹಿಂಗೆ ಮಳೆ ಹುಯ್ದ್ರೆ ಎಲ್ಲೋಗಮ್ಮ ಕೂಲಿ ಅಕ್ಕ? ಹ್ಞೂ, ಎಲ್ಲರೂ ಬೇಡ ಬೇಡ ಅಂತಾರೆ ಕಣ. ಆ ಬದಿಯಾಗ ಏನು ದುಡಿಯಕೋಮ ಹೇಳು. ಹಾಂ, ಒಟ್ಟ ಇನ್ನೊಂದು ವಾರ ಒಂದು 15 ದಿನ ಕೆಲಸ ಇರೋಕ್ಕಿಲ್ಲ, ಹಿಂಗೆ ಮಳೆ ಬಂದೈತಂದ್ರೆ ಹೇಳ್ತೀನಿ ತಕ. ಏ ಚಿಂಚು ಚಿಂಚು ಇರು, ಬಂದೆ ಒಳಕ ಒಳಕ ಹೇಳ್ತೀನಿ ಇರು, ಬರ್ತೀನಿ ಇರು ಒಳಕ. ಆದ್ರೂ ಗಂಡು ಮನೆ ಹಾಕಿದ್ರೆ ಎಲ್ಲ ಅಡುಗೆ ನಾನೇ ಮಾಡಬೇಕು. ಅದೇ ಅವನ ಮನೆ ಹಾಕಿದ್ರೆ ಎಲ್ಲ ಅಡುಗೆನೂ ನಾದಿ ಕೈಲಿ ಮಾಡಿಸ್ಬೋದು, ತಮ್ಮ ನೆಡ್ತಿ ಕೈಯಾಗ. ಹ್ಞೂ, ಮಾಡಲಿ ಮಾಡಲಿ.
ಯಪ್ಪ ಯಪ್ಪ, ಈ ಅಮ್ಮ ಏನು ಹೇಳದ್ಲಪ್ಪ? ಆಮ್ಯಾಗ ಮಾರಮ್ಮ, ನಂಗಂತೂ ಒಟ್ಟ ಭಯ ಆಗ್ತೈತಿ. ಆ ರೊಕ್ಕ ಕೊಡು, ಅದು ಕೊಡು, ಇದು ಕೊಡು ಅಂತಾಳ. ಒಂದ್ಕಿತ ಹಿಂಗೆ ಕೇಳ್ದೋಡಲ್ಲ. ಇವಾಗ ರೊಕ್ಕ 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 ಅಂತ ಸಾಯ್ತಾಳ ಮಾರಮ್ಮ. ಮಾತಿತ್ತಂದ್ರೆ ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ, ಎಲ್ಲಿಂದ ತಂದು ಕೊಡಮ್ಮ?
ಎದಕ್ರಿ ಮಾವ, ಯಾಕೋ ಸಪ್ಕಿದ್ರಿ? ಏನೋ ಎದುರುಗಂಗಿದ್ರಿ, ಯಾಕೆ ಏನಾಯ್ತು? ಏನಾರ ಐತೆ?
ಏನಿಲ್ಲ ಕಣಮ್ಮ, ಮಳೆ ಬರ್ತೈತಲ್ಲ, ಇಲ್ಲೂ ಒಟ್ಟು ಹೊರಗೆ ಹೋಗ್ಬೇಡ ಕಣ. ಹ್ಞೂ, ಮಳೆ ಜೋರೈತಲ್ಲ, ಹೊರಕ್ಕೆ ಹೋಗ್ಲಾ ಬೇಡ. ಗುಡುಗು ಸಿಡ್ಲು ಜಾಸ್ತಿ ಬರಕತೈತಿ ಮಗು. ಹೊರಗಿರೋ ಕಾಲಿಟ್ಬಿಟ್ಟು ಹಾಂ ಮಗು ನಿನ್ಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಡೋದು. ಆಮೇಲೆ ಹೊಟ್ಟೆ ಒಳಗೆ ಮಕ್ಳು ಇರ್ತಾವಲ್ಲ, ಎದುರ್ಕೊಂಡ್ಬಿಡ್ತಾವ. ಆ ಗುಡುಗು ಸಿಡ್ಲು ಎಲ್ಲೂ ಹೋಗ್ಬೇಡ ಸರಿಯೇ?
ಅಲ್ಲಕನೆ ಹೊಟ್ಟೆ ಎಲ್ಲ ಹುಡ್ಕೊಂಡಿನ, ಮಳೆ ಬಂದೈತಿ ಎಲ್ಲೋದ್ನ ಅಪ್ಪ ಅನ್ಬಿಟ್ಟು ನಾನು ಹೊರಗೆ ಛತ್ರಿ ತಕ ಬಂದಿದೆ. ನೀನು ಇನ್ನೂ ಬಂದಿಲ್ಲ ಈಟೋದಾದ್ರು ಅಂತೇಳಿ. ಎದಕ್ಕೆ ಲೇಟ್ ಆಯಿತು? ಈಟೋದಾದ್ರು ಬರ್ಲಿಲ್ವಾ ನೀನು?
ಸರಿ ಮಾವ, ಅತ್ತೆ ನೀವು ಮಾತಾಡ್ರಿ, ನಾನು ಟೀ ತಕ ಬರ್ತೀನಿ ಒಂದೆರಡು ನಿಮಿಷ.
ಯಪ್ಪ, ಈ ಹೆಣ್ಮಗ ಹೋಗಿ ದೊಳೆದೇ ಆಯಿತು. ಈ ಹೆಣ್ಮಗ ಅಂತೂ ಮರದ ಮ್ಯಾಗ ದೇವ್ರು ಮಾತಾಡುತ್ತೆ ಬಿಡುತ್ತಂದ್ರೆ ನಂಬೋದೇ ಇಲ್ಲ. ಇವರು ನಂಬಕಿಲ್ಲ, ನನ್ನ ಮಗನೂ ನಂಬಕಿಲ್ಲ. ನನ್ನ ಹೆಂಡ್ರ ಹತ್ರನೇ ಹೇಳ್ಬೇಕು ಮೊದಲು. ಹ್ಞೂ, ಏನಾಗುತ್ತೋ ಏನು ಬಿಡುತ್ತೋ, ನನಗಂತೂ ಒಟ್ಟ ಭಯ ಆಗ್ತೈತಿ. ಮಾರಮ್ಮ ಹಿಂಗೆ ಮಾತಾಡಲ್ಲ ಅಂದ್ರೆ ಆಕೆಗೆ ಏನಾರು ಅರ್ಪಣೆ ಮಾಡ್ಲೇಬೇಕು. ಫಸ್ಟು ತಗೊಂಡೋಗಿ ರೊಕ್ಕ ಕೊಟ್ಟು ಸೀರೆ ಪರ ರೇಷ್ಮೆ ಸೀರೆ ಕೆಳಾರ ತಗೊಂಡೋಗಿ ಕೊಟ್ಟು ಬರ್ಬೇಕಣ.
ಅಯ್ಯೋ ನೀನು ಯಾಕೆ ಈಟನ್ ಗಾಬರಿ ಆಗಿದಿ? ಏನಾಯ್ತು? ಯಾರು ಏನಾರು ಅಂದ್ರಯ್ಯ? ಯಾರು ಏನಾರು ಎದುರಿಸ್ಬಿಟ್ರಾ? ಅಯ್ಯೋ ನಂಗೆ ಒಟ್ಟ ಭಯ ಆದಂಗೆ ಆಗುತ್ತೆ. ಏನಾಯ್ತಯ್ಯ? ಯಾಕೆ ಹಿಂಗಿದಿ? ಏನಾಯ್ತು ನಿನ್ಗ?
ಅಯ್ಯೋ ಇವತ್ತು ಮಳೆ ಬತ್ತಿತ್ತಾ ಮಳೆ ಬತ್ತಿತ್ತೆ ಅಂದ್ಬಿಟ್ಟು ಮಾರಮ್ಮನ ಗುಡಿ ಇದು ಐತಲ್ಲ ಮರ, ಮಾರಮ್ಮನ ಮರ, ಅಲ್ಲಿ ನಿಂತಿದ್ನ ಕೆಳಗ ಮಾರಮ್ಮ ಬಂದು ಹೆಂಗಂದ್ಲು ಗೊತ್ತೇನಾ? ಅಯ್ಯೋ ನನ್ಗೆ ಸೀರೆ ತಕೊಟ್ಟಿಲ್ಲ ನೀನು, ನಂಗೆ ಬಟ್ಟೆ ಕೊಡ್ಸಿಲ್ಲ, ಒಟ್ಟ ನೀನು ಸುಮ್ಮನೆ ಬಿಡಕ್ಕಿಲ್ಲ, ಹಂಗ ಹಿಂಗ ಅಂದ್ಬಿಡ್ದ. ನನ್ ಕೊಟ್ಟ ಭಯ ಆಗ್ಬಿಡ್ತು ಕಣ, ಎದ್ರಕಂದು ಪಟ್ನ ಓಡ್ಬಂದ್ಬಿಟ್ಟೆ ನಾನು.
ಹೌದೇ? ನಾನು ಅವತ್ತೇ ಅಂದ್ಮೇಲೆ ಒಟ್ಟ ನಿಂಗ ನನ್ನ ಮಗಂಗ ಕೆಲಸ ಸಿಕ್ಕೈತಲ್ಲ, ಅದಕ್ಕೆ ಮಾರಮ್ಮ ಬಂದು ಕೇಳ್ತಾಳ ಅಂತೇಳಿ ಒಟ್ಟ ಕೊಡ್ಬೇಕು ತಾನೇ. ಒಂದು ಸೀರೆನೂ 5,000 ರೂಪಾಯಿ ಕೊಟ್ಬಿಟ್ರೆ ನಮ್ಮ ಗಂಟೆನೂ ಹೋಗ್ಬಿಡಕ್ಕಿಲ್ಲ. ನನ್ನ ಮಗ 40,000 ದುಡಿತಾನ, ಅದ್ರಾಗ 10,000 ಹೋದ್ರೆ ಬೇಡ ಅಂತಿತ್ತೆ. ಕೊಟ್ಟು ಬರು ಮತ್ತಕ್ಕ. ಹ್ಞೂ ಮನ್ಯಾಗ ಯಾರಿಗೋ ಒಟ್ಟೆ ಹೇಳಕ್ ಹೋಗ್ಬೇಡ. ಹ್ಞೂ ಇವ್ರಿಗೆ ಯಾರಿಗಪ್ಪ ಜಾವ್ರಂಗುವ ಮತ್ತೆ ಬದ್ರಿಗೂ ಬೇಕಾದ್ರೆ ಹೇಳಿ ಹೋಗಿ ಬರುಮಂತೆ. ಹ್ಞೂ ನನ್ನ ಮಗಂಗೂ ಸೊಸೆಗೂ ಹೇಳಕ್ ಹೋಗ್ಬೇಡ, ಅವ್ರಿಬ್ರು ನಂಬಕ್ಕಿಲ್ಲ ಸರಿಯೇ.
ಏನಪ್ಪ ಸಾವ್ಕಾರ್ಸ್ರಿ ಇದಾರ ಮನೆ ಒಳಗೆ ಕುಂತ್ಬಿಟ್ಟು ಎಲ್ಲಪ್ಪ ಹೊರಕ ಬರೋಲೆ ಮಳೆ ಅಂದ್ಬಿಟ್ಟು ಚಳಿ ಚಳಿ ಅಂದ್ಬಿಟ್ಟು ಇಲ್ಲ ಕುತ್ಕೊಂಡ್ಬಿಟ್ಟು ಏನ ಬಾರಪ್ಪ ಒಂಚೂರು ಹೊರಕ, ಒಟ್ಟ ಹೊರಕ ಬರೋಲೆ ಮನೆ ಒಳಗ ಇರ್ತೀಯಲ್ಲ. ಅಯ್ಯೋ ಏನ ಮರಯ್ಯ.
ಅಯ್ಯೋ ನಾನು ನೋಡ ಈ ಛತ್ರಿನ ಆಗ್ಲಕ್ಕ ಇಟ್ಕೊಂಬಂದಿನಿ. ಇರಪ್ಪ ಫಸ್ಟ್ ಮಾಡ್ತೀನಿ ಇದನ್ನ. ಒಟ್ಟ ನಮ್ಗೆ ಅರ್ಥನ ಆಗೋಲ್ದು ನೋಡಿವೆಲ್ಲ.
ಏನ್ರಿ ಅದಕ್ಕೆ ಯಾಕ ಹಿಂಗ ಗಾಬರಿ ಅಂದಿದ್ದಿ? ಯಾಕ ಏನಾಯ್ತು? ಏನೋ ಸಮಸ್ಯೆ ಏನಾಯ್ತು ಹೇಳ ಒಂಚೂರು, ಯಾಕೆ ಗಾಬರಿ ಆಗಿದ್ದಿ? ನಾನು ಸೊಸೆ ಏನಾದ್ರು ಬರ್ತಾವಳ, ಯಾಕಂದ್ರೆ ಇಂಥವೆಲ್ಲ ಮಾತಾಡಿವಿ ಅಂದರೆ ಆಮೇಲೆ ದೊಡ್ಡ ಜಗಳನೇ ಮಾಡ್ಬಿಡ್ತಾಳ ಮಗಂಗೆ ಹೇಳ್ಬಿಟ್ಟು. ಬೇಡಪ್ಪೋ ಬೇಡ ಸುಮ್ಕ, ಹ್ಞೂ ಇವ್ರಂತೂ ನಂಬಕ್ಕಿಲ್ಲ, ನಮ್ಮ ನಂಬರ್ನು ಬಿಡೋಕ್ಕಿಲ್ಲ, ಸುಮ್ಕ ಒಂದು ಒಟ್ಟ ಈ ಕಡೆ ಕೂರ್ಸಿ ಹೇಳು ಮೈರ್ರಿ.
ಅಯ್ಯೋ ರೀ ಶಾಂತಿಯಮ್ಮ ಬತ್ತಾವಳ ಹಂಗ ನೋಡ್ಕ. ಶಾಂತಿಯಮ್ಮ ಬಂದ್ರೆ ಹೇಳು. ಹ್ಞೂ ನಾನು ಅಷ್ಟರಲ್ಲಿ ಜಾವ್ರಂಗ ಹೇಳ್ತೀನಿ. ಹ್ಞೂ ಹಿಂಗೆ ಹಿಂಗೆ ಆಯ್ತು ಹಿಂಗೆ ಹಿಂಗೆ ಬಿಡ್ತು ಅಂತೇಳಿ ಎಲ್ಲನೂ ಹೇಳ್ಕಮಂತೆ.
ಹ್ಞೂ ಸರಿ ಸರಿ ನೋಡ್ಕೊಂತೀನಿ. ಅಯ್ಯೋ ಹೇಳು ಹೇಳು ಎಲ್ಲ ಪಟ್ ಪಟ್ನ ಹೇಳು. ಹಾಂ ಹೋಗಿ ಏನಾರು ಮಾಡಿಸ್ಕೊ ಬಂದ್ರೆ ಆಯಿತು.
ಏ ಜಾವ್ರಣ್ಣನ ಬಂದವ ನಾವು ಇನ್ನೊಂದು ಕಾಪಿ ತಕವ ಅಂತಾನು ಒಟ್ಕನ ಆಗ್ತತ್ತಳ. ಹ್ಞೂ ಜಾವ್ರಣ್ಣ ಹೆಂಡ್ತಿನ ಅಷ್ಟೊಳಗೆ ಬತ್ತಾಳ. ಹಾಂ ಯಾಕಂದ್ರೆ ಅವಳು ಇಲ್ಲೇ ಬಿಂದೆ ಬತ್ತಿರ್ತಾಳ, ಇವನ್ ಜೊತೆ ಕೇಳ್ದಂಗೆ ನಂಗೂ ಬರೋಕಿಲ್ಲ. ಪಟ್ನ ಹೇಳು. ಹ್ಞೂ ನಾ ಕಾಪಿ ತತ್ತಾಳ ಆಮ್ಯಾಗ.
ಏನಮ್ಮ ಶಾಂತಿಯಮ್ಮ, ಜಾವರಣ್ಣನ ಬಂದವಳೆ ಒಟ್ಕ ನಾಲ್ಕು ಕಾಪಿ ತಗೊಬ ಮಗ, ನಾಲ್ಕು ನಾಲ್ಕು.
ಹಾ ಸರಿ ಸರಿ ಮಾವ, ಆಯ್ತು ಸರಿ ಸರಿ ತಂದೆ ತಂದೆ ತಂದೆ.
ಅಯ್ಯೋ ಅದೇನಂದ್ರೆ ಜವ್ರ ಒಂಚೂರು ಇದಿತ್ತಲ್ಲ ಮರ ಮುಂದು ಮರ ಇತ್ತಲ್ಲ, ಅಲ್ಲಿಗೆ ಇವತ್ತು ಮಳೆ ಬತ್ತಿತ್ತಲ್ಲ ಅಂದ್ಬಿಟ್ಟು ನಮ್ಮ ಮಾಯಪ್ಪ ಜೋರಾಗ್ಬಿಡ್ತಂತೆ, ಕುಡ್ಕು ಸಿಡ್ಲು ಭಾಳ ಬಡಿತಿತ್ತಂತೆ. ಅದಕ್ಕೆ ಮರದ ಕೆಳಕ್ಕೆ ಹೋಗಿದ್ದಂತೆ. ಅವಾಗ ಒಟ್ಟ ರೊಕ್ಕ ಕೊಡಕ್ಕಿಲ್ವ ನನಗೆ, ಸೀರೆ ತಂದು ಹಾಕಕ್ಕಿಲ್ವ ಹಂಗ ಹಿಂಗ ಅಂತ ಹೇಳಿ ದೇವ್ರು ಹೇಳ್ತಿತ್ತಂತೆ ಕಣ. ಅದಕ್ಕೆ ಹಾಕ್ ಬರುಮ ಅಂತ ಅನ್ಕೊಂಡಿವಿ. ನಾಳೆಕೊಂದು ಸೀರೆ ತರ್ಬೇಕಣ ಒಂದು 5,000 ರೂಪಾಯಿ ಕೊಟ್ಟು.
ಹೌದೇ, ಅದಕ್ಕೆ ಯಾಕೆ ಹೆದ್ರ್ಕೋಬೇಕು? ಹೋಗಿ ಕೊಟ್ಟು ಬಂದ್ರೆ ಆಯ್ತು. ಮಗ ಸೊಸೆನ ಒಟ್ಕ ಕರ್ಕೊ ಕೊಟ್ಟು ಬರ್ರಿ. ಹ್ಞೂ ಮಗಂಗೆಲ್ಲ ಕೆಲಸ ಸಿಕ್ಕರುದು ಒಟ್ಟ ಕರ್ಕೊ ಹೋಗ್ಬೇಕಿತ್ತು ಅವನು, ಹೋಗಿ ಬಂದಿದ್ರೆ ಆಯ್ತಿತ್ತು.
ಅಯ್ಯೋ ಮಾರಯ್ಯ, ನನ್ನ ಮಗ ಹೆಂಗ ಏನು ಅಂತ ಗೊತ್ತಿತ್ತು ಮಾತಾಡ್ತೀಯಲ್ಲಪ್ಪ ಮಾರಯ್ಯ ನೀನು. ಹಾಂ ನಾನು ಮಗನೇ ಬಂದ್ರೆ ಬೇಕಾದ್ರೆ ಮರ್ಕ ಬೆಂಕಿ ಹಚ್ಬಿಡ್ತಾನ ಅವನು. ಹಾಂ ಒಟ್ಟ ದೇವ್ರು ದಿಂಡು ಅಂತ ನಂಬದೇ ಇಲ್ಲ. ಅಂತದ್ರಾಗ ಅವನ ಕರ್ಕೋಗಿನಿ ಅಂದ್ರೆ ಮರ ಪೂರ್ತಿ ಬೆಂಕಿ ಹಾಕಿ ದಗ ದಗ ದಗನ ಬೇಯಿಸ್ಬಿಡ್ತಾನ ಅವ್ನು. ಒಟ್ಟ ಸುಮ್ಮನೆ ಇರಕ್ಕಿಲ್ಲ, ಸುಮ್ಮನೆ ಇರಪ್ಪ. ಅವನು ಸವಸನು ಸಾಕು, ಅವ್ನು ಎಂಥದ್ದು ಸಾಕು ಅನ್ನಂಗೆ ಆಗೈತಿ.
ಏ ಏ ಶಾಂತಿ ಬರ್ತಾಳೆ ಶಾಂತಿ ಬರ್ತಾಳೆ, ಕಾಪಿ ತಗೊಬತ್ತಾಳೆ, ಸುಮ್ಮನೆ ಮಾತಾಡಕ್ಕೆ ಹೋಗ್ಬೇಡ್ರಿ ಇದ್ರ ಬಗ್ಗೆ. ಹ್ಞೂ ಯಾಕ್ಬೇಕು ಆಮ್ಯಾಗ ಹೆಣ್ಮಗ ಅಯ್ಯೋ ಹಿಂಗೆ ಮಾಡಬೇಡ್ರಿ ಬಿಡ್ಬೇಡ್ರಿ ಅಂತ ಕತೆ ಪುರಾಣ ಹೇಳುತ್ತಾ, ಆದ್ರೂ ಭಯ ಅಲ್ಲ. ಹ್ಞೂ ಮನ್ಯಾಗ ಬಸ್ರಿ ಇಟ್ಕೊಂಡು ಹಿಂಗೆಲ್ಲ ಮಾಡ್ಲೇಬೇಕು, ಏನು ಮಾಡೋಕ್ಕಾಗಿಲ್ಲ, ಮುಚ್ಚ್ರಿ ಮುಚ್ಚ್ರಿ ಬಾಯ್.
ಅಂಕಲ್ ತಗೊಳ್ಳಿ ಅಂಕಲ್ ಕಾಪಿ, ಎಲ್ಲಾರು ಒಂದೊಂದು ಲೋಟ ತಗೊಳ್ರಿ. ಹಾ ಇವತ್ತು ಕಾಪಿನ ಕಾಯ್ಸೇನೆ ಕಣ, ಟೀ ಕಾಯ್ಸೋಣ ಅನ್ಕೊಂಡೆ. ಎಲ್ಲರಿಗೂ ಕಾಪಿನೇ ಚೆನ್ನಾಗಿರುತ್ತೆ. ಇಷ್ಟೊತ್ತಾಗ ಏನು ಟೀ ಕುಡಿತಾರೆ, ಮಂತ ಚಳಿಗಾಲ ಅಲ್ಲ, ಮಳೆ ಚಳಿ ಭಾಳ ಬಿಸ್ತೈತಲ್ಲ, ಅದಕ್ಕೆ ಕಾಪಿನೇ ತಗೊಂಬಂದೆ. ತಗೊಳ್ರಿ ಅಂಕಲ್.
ಕೊಡಮ್ಮ ಕೊಡಮ್ಮ, ನಾನಂತೂ ನೀನು ಮಾಡ್ರೆ ಕಾಪಿ ಕುಡಿಯಕ ನಿಮ್ಮ ಹೊಟ್ಟೆ ಬರ್ತೀನಿ ನೋಡ. ಹ್ಞೂ ನನಗಂತೂ ನೀನು ಮಾಡ್ರೆ ಕಾಪಿ ಅಂದರೆ ಭಾಳ ಇಷ್ಟ, ನನಗಂತೂ ಚೆನ್ನಾಗಿ ಮಾಡ್ತೀಯ ಕಣವ. ನನಗಂತೂ ನೀನು ಕಾಪಿ ಕುಡಿತಾ ಇದ್ರೆ ಸ್ವರ್ಗ ಸ್ವರ್ಗ.
ಅಯ್ಯೋ, ನಾನು ಎಲ್ಲರ ಥರನೇ ಮಾಡ್ತೀನಿ ಬಿಡಿ ಅಂಕಲ್, ಯಾಕೆ ಹೋಗ್ಲತ್ತೀರ? ತಗೊಳ್ಳಿ. ಹಾಂ, ತಗೊಳ್ಳಿ ಮವ, ಎಲ್ಲರೂ ಒಂದೊಂದು ಎತ್ಕೊಳ್ರಿ.
ಕೊಡವ ಕೊಡವ. ಒಟ್ಟ ನೀನು ಮಾಡೋ ಕಾಫಿ, ಟೀ, ಅಡುಗೆ, ಪಡ್ಡು, ಅವು ಇವು, ತಿಂಡಿ, ದೋಸೆ ಎಲ್ಲ ಚಲೋ ಮಾಡ್ತೀಯವ. ಒಳ್ಳೆ ಮಸಾಲೆ ದೋಸೆ ಸುಟ್ಟಂಗೆ ಸುಟ್ಟಿರ್ತಿ, ಆಲೂಗಡ್ಡೆ ಪಲ್ಯ ಎಲ್ಲ ಚೆನ್ನಾಗಿ ಮಾಡ್ತೀನಿ. ನಂಗೆ ಅದಾ ಇಷ್ಟ ನೋಡು. ಹ್ಞೂ, ನೀನು ಅಡುಗೆ ವಿಚಾರದಾಗ ಮಾತ್ರ ನಮ್ಮ ಮನ್ಯಾಗ ಅನ್ನಪೂರ್ಣೆ ಇದ್ದಂಗ ನೀನು.
ಏನಪ್ಪಯ್ಯ, ಎಲ್ಲರೂ ಕಾಪಿ ಹಿಡ್ಕೊಬಿಟ್ಟಿರಿ? ಒಂದೊಂದು ನೆಂಟರು ಕಾಪಿ ಕಾಯಿಸಿ ಕೊಟ್ಬಿಟ್ಟು ಒಳಂಗಾರ ಎಲ್ಲರಿಗೂ. ನಂಗೂ ಒಂದು ಲೋಟ ತಗೊಬಂದ್ಬಿಡು ಮೇಡಮ್. ಹಾಂ, ನಾನು ಸುಸ್ತಾಗಿ ಬಂದ್ಬಿಟ್ಟೀನಿ, ನಂಗೊಂದು ಲೋಟ ಕಾಪಿ. ಓ ಮಗನೇ, ಬಂದಲ್ಲ, ಬಾರಲ್ಲ ಈ ಕಡೆಕ. ಹ್ಞೂ, ಎಲ್ಲರೂ ಈ ತಗ ತಿರ್ಕಂದು ನೀನೇನು ಅಲ್ಲಿ ತಕ ನಿಂತ್ಕಂದಿ, ಬಾ ಈ ಕಡೆಕ. ಆದ್ರೂ ನಿನ್ನ ಮಗ ಸೊಸೆ ಜೋಡಿ ಅಂದ್ರೆ ಜೋಡಿ ಬಿಡಲ್ಲ. ಹಾಂ, ಬಲ್ ಬೇಸೈತಿ. ಆದ್ರೆ ನಾನು ಸೊಸೆ ನೋಡು, ಆಗಲಿ ಅಪ್ಪನ ಮನ್ಯಾಗ ಓಡೋದ್ಲು ಅವ್ರ ಅವನ ಮನ್ಯಾಕ. ನಾ ಅಲ್ಲ ಇರ್ತೀನಿ, ನಾ ಒಟ್ಟ ಬರಕಿಲ್ಲ, ಹಂಗ ಹಿಂಗ ಅಂತ ಜಗಳ ಮಾಡ್ಕೊಂಡು ಹೋಗೈತಿ. ನನ್ನ ಮಗನ ಬುಡಪ್ಪಯ್ಯ, ಹೋದ್ರು ಐತಳ ಬತ್ತಳ ಅಂತ ಅಂದ ನಾ ಸುಮ್ಮನೆ. ಅದಕ್ಕೆ ಆ ಹೆಣ್ಮಗ ಜೈರೋಹಿಣಿ ಇತ್ತಲ್ಲ, ಆ ಹೆಣ್ಮಗಿನೂ ಕಳ್ಸಿವಿ ಕಣ. ಹೌದೇ, ಆ ಹೆಣ್ಮಗ ಮತ್ತೈತೆ. ಅಯ್ಯೋ, ಮೂರೊತ್ತು ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ ಅಂತ ಹೋಗುತ್ತಲ್ಲ ಇದಕ್ಕೆ. ಹಾಂ, ಗಂಡ ಮನೆಯಾಗ ಮಾಡ್ಕೊಂಡಿರೋದು ಬಿಟ್ಟು ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ. ನಮ್ಮ ಶಾಂತಿ ಮುನ್ನಂತವ್ರು ಈಗ ಒಟ್ಟ ಬೇಡ ಅಂದಳ, ಅದಕ್ಕೆ ನಾವು ಕಳ್ಸಕತ್ತಿಲ್ಲ. ಮುಂದೆ ಯಾವಾಗ್ಲಾರು ಕಳಿಸ್ತೀವಿ ಕಣ. ಹ್ಞೂ, ಹುಡುಗರಾಗ ತನಕ ಬೇಡ ಅಂದವ್ರಕ್ಕಪ್ಪ ಅಂದಾರ. ಅದಕ್ಕೆ ಹುಡುಗರು ಇಲ್ಲೇ ಮಾಡಿ ಒಂದು ಒಂದು 5-6 ತಿಂಗಳು ಆದ್ಮ್ಯಾಗ ಬೇಕಾರೆ ಹೋಗಿ ಬರ್ತಾಳ. ಅಲ್ಲ, ನಮ್ಮ ಮನೆಯಾಕ ಹಾಂ ಬಿಡು, ಒಳ್ಳೆ ಹುಡುಗಿ ಬಂದವಳೆ ಅನ್ಕೊಂಡು ನಾವು ಮಾಡ್ಕನ್ಮು. ಹಾಂ, ಇವ್ರ ಮನೆಯಾಕ ಎರಡನೇ ಹೆಂಡ್ತಿ ಬಂದ್ಲು, ಅದೇ ಎರಡನೇ ಗಂಡನಾಗಿ ಮದುವೆ ಮಾಡ್ಕೊಂಡು ಆದ್ರೂ ಚಲೋ ಹೊತ್ತಂಗೆ ನೋಡ್ಕೊಂತಾರೆ. ಆದ್ರೆ ನಮ್ಮ ಮನ್ಯಾಗ ನಾವು ಇನ್ನೂ ರಾಣಿ ಥರ ನೋಡ್ಕೊಂಡಿವಿ. ಆ ಹೆಣ್ಮಗುಗೆ ಏನು ದೊಡ್ಡರೋಗ ಬಂದಿತ್ತು, ಹ್ಞೂ, ಹೋಗ ಬಿಡ್ತಲ್ಲ. ಎಲ್ಲರ ಮುಂದೆ ಚೆನ್ನಾಗಿ ಬದುಕ್ಬೇಕು ಬಾಳ್ಬೇಕು ಅನ್ನೋದು ಇಷ್ಟು ಇಲ್ವಲ್ಲ ಅಷ್ಟು ಅಲ್ಲಿ ಕಟ್ ಮುಂಡೆವು.
ಹಾ ಹಾ ಹಾ, ನಾನು ಸೊಸೆ ಮಾಡ್ರೆ ಕಾಪಿ ಅಂದರೆ ಕಾಪಿ ಕುಡಿತಾ ಇದ್ರೆ ಇನ್ನೂ ಕುಡಿಮ ಕುಡಿಮ ಅನ್ಸುತ್ತೆ. ಭಾಳ ಚೆನ್ನಾಗೈತೆ ಮಗ. ಹ್ಞೂ, ನಂಗಂತೂ ನೀನು ಮಾಡೋ ಕಾಪಿ, ಟೀ, ಬಿಸ್ಕೆಟು ಹಂಗೆಲ್ಲ ತಂದು ಕೊಡ್ತೀಯಲ್ಲ. ಹ್ಞೂ, ಅದೇನೋ ಫೋನಾಗ ನೋಡಿ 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 ಬಿರಿಯಾನಿ, ಪಲಾವು ಅಂತವೆಲ್ಲ ಮಾಡ್ತಿ, ಜಗ್ಗಿ ಮಾಡ್ತಿ ಬಿಡು ಮಗ ನೀನಂತೂ. ಹ್ಞೂ, ಅಡುಗೆ ವಿಚಾರದಾಗ ಮಾತ್ರ ಅನ್ನಪೂರ್ಣೆ ಅನ್ನಪೂರ್ಣೆನೇ ನೀನು.
ಹೌದು ಕಣಮಣಿ. ಹ್ಞೂ, ನಮ್ಮ ಮನ್ಯಾಗ ನಿನ್ನ ಮನೆ ಮ್ಯಾಗ ನಮ್ಮ ಮನ್ಯಾಗ ಏನೋ ಒಂಥರ ಕಳೆ ಬಂತು ನೋಡು. ನನ್ನ ನೆಂಟ್ರು ಹುಷಾರಾದ್ಲು, ನಾವು ಎಲ್ಲದ್ರಾಗೂ ಏಳ್ಗೆ ಕಂಡ್ಕೊಂಡು. ನನ್ನ ಮಗಂಗ ಬರೀ 20,000 ಕೊಡ್ತಿದ್ರು, 20-30 ಸಾವಿರ, ಇವಾಗ 40,000 ರೂಪಾಯಿ ಸಂಬಳ ಸಿಕ್ತು. ಎಲ್ಲ ಒಂದು ಕಡೆಯಿಂದ ಒಳ್ಳೇದಾಗ್ತೈತಿ. ಹ್ಞೂ, ಎಲ್ಲ ಮಾರಮ್ಮನ ಕೃಪೆ ಕಣ. ಯಾವುದು ಆ ಮರದ ಮ್ಯಾಗ ಕುತ್ಕೊಂಡು ಯಾವಳ ಮಾತಾಡ್ತಾರಲ್ಲ ಆ ಮರಮನೆ, ಹಾಂ, ಅದೇನಾರು ಹೇಳಿರಿ ಅಂದ್ರೆ ಒಟ್ಟ ಸರಿ ಇರಕ್ಕಿಲ್ಲ ನೋಡ್ರಿ. ನನಗಂತೂ ಒಳಗಿಂದ ಉರಿಯುತ್ತೆ ಆ ಮರ ಎಲ್ಲ ಪೂರ್ತಿ ಉಳ್ಸಾಕ್ಬಿಡ್ತೀನಿ. ನನಗೆ ಕಾಣತೈತಂದ್ರೆ ಅದು ಯಾವಾಗ ಕಡ್ದು ತುಂಬಿಡ್ತೀನಿ ನನಗಂತೂ ಒಟ್ಟ ಗೊತ್ತಿಲ್ಲ. ಹಾಂ, ಮಾರಮ್ಮ ಗಿರಮ್ಮ ಅಂದಿರಿ ಅಂದ್ರೆ ನನ್ನ ಮುಂದೆ ಆ ಮಾರಮ್ಮನ ಸುದ್ದಿ ಅಂತೂ ಎತ್ತಕ ಹೋಗ್ಬೇಡ್ರಿ. ಬೇಕಾದ್ರೆ ದೇವ್ರು ನಂಬ್ರಿ. ಹಾಂ, ಕಲ್ ವಿಗ್ರಹನ ನಂಬಿ ಪೂಜೆ ಮಾಡಿ ಎಲ್ಲ ಮಾಡ್ರಿ. ನಾನು ಒಟ್ಟ ಬೇಡ ಅನ್ನಕ್ಕಿಲ್ಲ, ಯಾಕಂದ್ರೆ ನಾನು ದೇವ್ರು ನಂಬ್ತೀನಿ. ಆದ್ರೆ ಮಾತಾಡ ಮಾರಮ್ಮ ಅಂತೆ, ಮಾತಾಡ ಮಾರಮ್ಮ. ಹ್ಞೂ, ಅದ್ರ ಬರೀ ನಿಸ್ಕಲ್ಮಸ ಅದು. ಹಾಂ, ಬರೀ ಸೀರೆ ತಕೊಡು, ಒಡವೆ ತಕೊಡು, ಮಂದಿ ನೋಡ್ತಿರ್ತೀರಲ್ಲ, ಎಲ್ಲಾರ ಹತ್ರನೂ ಕೇಳ್ಕೊತ್ತ ಕಣ, ಎಲ್ಲಾರ ಕೈಲೂ ತೆಗೆಸ್ಕೊಂಡು ಇಟ್ಕೊಂಡಿರ್ತಾರೆ. ಅದೇ ನಾನು ಅದಕ್ಕೆ ಒಟ್ಟ ಮಾತಾಡಕ್ಕಿಲ್ಲ, ಕಂಡು ಹಿಡಿದು ಬಿಡ್ತೀನಿ ಅಂತೇಳಿ. ಅಯ್ಯಯ್ಯೋ, ಇದು ಏನಪ್ಪ, ದೇವ್ರನ್ನ ನಂಬಕ್ಕಿಲ್ಲ ಮತ್ತೆ. ಹಾಂ, ಹೆಂಗಾದ್ರೂ ಆಗ್ಲಿ ಮರದ ಮ್ಯಾಗ ದೇವ್ರ ತಾನೇ ಮಾತಾಡೋದು, ಮನುಷ್ಯದ ಹೆಂಗತ್ತು ಬಿಡ್ತಾರ. ಅಯ್ಯೋ, ಯಾವಾಗ ಅರ್ಥ ಆಗುತ್ತೆ ಏನೋ ಗೊತ್ತಿಲ್ಲ. ದೇವ್ರನ್ನ ಎದ್ರಕೊಂಡು ಬದುಕಾಗುತ್ತೆ? ಅಯ್ಯೋ, ಉದ್ದಾರ ಆಗ್ತವೇನೋ ಇವು, ಹಾಳಾಗೋಗ್ತವೆ ಮುಜವಿಗಳು. ಥೂ, ಇಂಥ ಜನಗಳನ್ನ ಎಲ್ಲ ಕಂಡಿಲ್ಲ ಬಿಡ ಒಟ್ಟ. ಅಯ್ಯಯ್ಯೋ, ನನ್ನ ಮಗ ನೋಡಿದ್ರೆ ಇದನ್ನ ಒಪ್ಪಕತ್ತಿಲ್ಲ. ಇನ್ನೇನಾರು ನಾವು ಹೋಗಿ 5,000 ಕೊಟ್ಟು 5,000 ರೂಪಾಯಿ ಸೀರೆ ಹಾಕಿ 5,000 ರೂಪಾಯಿ ಇದಕ್ಕೆ ಮಾಡಿದ್ರೆ ಒಪ್ಪನೆ. ಯಪ್ಪ, ಒಳಗಿಂದೊಳಗೆ ಮಾಡಿ ಬಂದ್ಬಿಡ್ಬೇಕಪ್ಪೋ, ಇಲ್ಲಾಂದ್ರೆ ಒಟ್ಟ ನನ್ನ ಮಗ ಸುಮ್ಮನೆ ಬಿಡಕ್ಕಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.